DSP ಬರ್ತಾರ, ನಮ್ DSP ಬರ್ತಾರೋ ಕೇಳ್ರಿ. ಅವ್ರನ್ನ ಎಲ್ಲ ಅವ್ರ ಗಾಡ್ಯಾಗ ಹಾಕೋತಾರೋ, ಹಾಕೊಂಡ್ ಬಂದು ಇಲ್ಲಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರ. ಕಾಳಜಿ ಮಾಡ್ಬೇಡ್ರಿ. ಬರ್ಲಿಲ್ಲ ಅಂದ್ರ ಅವ್ರು ಕರ್ಕೊಂಡ್ ಬರ್ತಾರ, ನೀವು ಹೋಗುದು ಮಾಡ್ರಿ 2000 ಜನ. ದಯವಿಟ್ಟು ಕೇಳ್ರಿ, ಕಾನೂನು ಕೈಗೆ ತಗೋ ಅವಶ್ಯಕತೆ ಇಲ್ಲ. ಈಗ ಪೊಲೀಸರಿಗೆ ಹೇಳಿದ್ವು, ಅವ್ರ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಮತ್ತೆ ನಾವು ಕರ್ಯಾಕ್ ಹೋಗ್ತು ಬಾ ಅತಿಥಿನ ಪುಣ್ಯಾತ್ಮನ ಕಬ್ಬು ಕಡ್ದನು, ಅದಕ್ಕೆ ಬೆಲೆ ನಿಗದಿ ಮಾಡು, ಘೋಷಣೆ ಮಾಡತ್ತೇಳಿ ಕರ್ಕೊಂಡ್ ಬರಾಕ ನಮ್ಮ ಹುಡುಗರು ಹಚ್ಕೊಡ್ತು. ಕೇಳ್ರಿ, ಈಗ ಕೇಳ್ರಿ, ದಯವಿಟ್ಟು ಮನುಷ್ಯನಾಗ ಇಟ್ಕೋರಿ. ಇದು ಸಂಘಟನೆ ಇಡೀ ಕರ್ನಾಟಕ ನಿಮ್ ಕಡೆ ನೋಡತತಿ, ಮುಖ್ಯಮಂತ್ರಿ ನೋಡತಾನು. ಈ 220 ಮಂದಿ ಏನ್ ಲೂಟಿ ಮಾಡ್ತಕ್ಕಂತ ಏನ MLAಗಳು ಅದಾರಲ್ಲ, ಅವರು ಲಕ್ಷ ಐತಿ ಇಲ್ಲಿ. ಯಾಕಂದ್ರ ನೋಡ್ರಿ ಕೇಳ್ರಿ, ಅವ್ರು ಬರೋದು ಅವಶ್ಯಕತೆ ಇಲ್ಲ. ಅದು ನಿಮ್ಮ ಹಣೆ ಬಾರೈತೆ, ನಮ್ಮ ಹಣೆ ಬಾರೈತೆ. ಯಾಕಂದ್ರ ನಮ್ಮ ದುರ್ದೈವ ಅದೆಲ್ಲ ಮಾತಾಡೋದು ಬಾಡಿಗೆ ಮಾತಾದ್ರ ಊಟ ಬೇರೆ ಹೋಗ್ತೈತಿ. ಈಗ ಕೇಳ್ರಿ, ಈಗ ಅರ್ಧ ಗಂಟೆ ಪೊಲೀಸ್ ಇಲಾಖೆಗೆ ಟೈಮಿಂಗ್. ಅವ್ರು ಬರದೇ ಹೋದ್ರೆ ಈಗ ವಕೀಲರು ಬರತ್ತಾರ ನಮ್ಮವ್ರು, ಇನ್ನೊಂದು 100-150 ಮಂದಿ ಗೋಕಾಕಿಂದ್ರ ವಕೀಲರು ಬರತ್ತಾರೋ ಮತ್ತು ಒಂದು ಸಂಘಟನೆ ಅವ್ರು ಬರತ್ತಾರೋ. ಒಂದು ಅರ್ಧ ಗಂಟೆ ಒಳಗೆ ಅವ್ರು ಇಲ್ಲಿ ಬರ್ತಾರ. ಬಂದು ಹೋದ ತಕ್ಷಣ ನಮ್ಮ ಮಲ್ಲಪ್ಪಣ್ಣ ಅಂಗಡಿ ಗೊತ್ತ ಗುರುಗಳ ನೇತೃತ್ವದೊಳಗೆ ಒಂದು 2000 ಹುಡುಗರು ಮತ್ತು ಉಳಿದ ಹಿರಿಯರು ಏನದಿರಲ್ಲ, ದಯವಿಟ್ಟು ವಿನಂತಿ ಮಾಡ್ತು, ನಿಮಗಳು ನಮ್ಕಿಂತ ಹೆಚ್ಚು ಸಿಟ್ಟೈತೆ. ನೀವು ಪಟ್ನ ತಾವ ಏ ನಾವು ಹೋಗ್ತೋ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ವೇದಿಕೆ ಇಲ್ಲಿ ನೀವು ಇರ್ಬೇಕು ಹುಲಿಗಳ. ನೀವು ಇಲ್ಲಿ ಪೈಲ್ವಾನ್ರನ್ನ ಬಿಡ್ತು ನಾವು ಕರ್ಕೊಂಬರಕ್ ಗಾಡಿ ಹೊಡಿತಾರೋ, ಆರಾಮ್ ಸರಿ ಹೋಗ್ತಾರ. ಮಸ್ತ್ ಶುಗರ್ ಇದಾವ್ರ, ಆರಾಮ್ ಸರಿ ಕೂಡ್ರಿ. ಇದ ಕೇಳ್ರಿ, ಇದು ಗುರ್ಲಾಪುರ ವೇದಿಕೆ ಏನಾಗತ್ತಪ್ಪ ಅಂತಂದ್ರ, ನಾವು ನಿನ್ನೆ ಸಾಯಂಕಾಲ ಇವತ್ತು ನೋಡ್ಬೇಕು, ಇವತ್ತೇನ್ರ ಚಳವಳಿ ಏನ್ ಆಕೈತಿ ತೀರ್ಮಾನ ತಗೊಂಡು ಹೋಗ್ತಿತ್ತು. ಈ ಗುರ್ಲಾಪುರ ವೇದಿಕೆ ಏನಾಗ್ಬಿಡ್ತಪ್ಪ ಅಂದ್ರೆ ಈಗ ಇದೊಂದು ಬೆಲೆ ನಿಗದಿ ವೇದಿಕೆ ಆಗಿಬಿಡ್ತು. ಇಲ್ಲೇ ಬರ್ಬೇಕು, ಬೆಲೆ ನಿಗದಿ ಮಾಡ್ಬೇಕು, ಕಾರ್ಖಾನೆ ಚಾಲೂ ಮಾಡ್ಬೇಕು. ಇದೇನ ಇವತ್ತೇನು ಬಗೆಹರಿದಿಲ್ಲ, ಇದು ನಾಳೆ ಹೋಗುದು. ಹಂಗ ಒಬ್ಬೊಬ್ಬ ಬಂದ್ ಬಂದ್ ಹೆಂಗ ಯಾವ ಚಾಲೂ ಮಾಡ್ತಾನಲ್ಲ ಅವ್ನು ಘೋಷಣೆ ಮಾಡಿಸ್ಕೋತ ಈ ರಸ್ತಾದಾಗ ಕೂತ್ ಬಿಡ್ತಕ್ಕಂತ ವೇದಿಕೆ ಆಕತಿ. ನೀವ ಕೇಳ್ರಿ, ನಾನೊಂದ ಲಕ್ಷ ಜನ ಹೇಳಿನ, ಆದ್ರೂ ಒಂದ್ 10-20 ಸಾವಿರ ಜನ ಬಂದಿರಿ. ಇನ್ನ ಬರತೈತಿ, ನನಗ್ ಗೊತ್ತೈತಿ. ಕೇಳ್ರಿ, ಇನ್ನ ಲಕ್ಷ ಜನ ಹೇಳಲೇಬೇಕ. ಯಾಕಂದ್ರ ಕಾರ್ಖಾನೆಯವ್ರು ಬಾಳ ಮಂಡದರು, ನಿಮಗ ನೆನಪಿರ್ಲಿ. ಅವ್ರ 1 ರೂಪಾಯಿ ಕೊಡಕ್ ಸುದ ಲೆಕ್ಕ ಹಾಕತ್ತಾರು. ನಮ್ಮನ್ನ ಲೂಟಿ ಮಾಡ್ಯಾರ ಅವ್ರಿಗೆ 10 ವರ್ಷದಿಂದ ಕರೆಯಲ್ಲಿ. ಈಗ ನಿಮಗ್ ಕೊಡಾಕ್ ಕೇಳತ್ತಿರ್ಲ, ಈಗ ಲೆಕ್ಕ ಹಾಕತ್ತಾರ. 50, 25, 75, 100 ಈ ರೀತಿ ಲೆಕ್ಕ ಹಾಕತ್ತಾರ. ಕೇಳ್ರಿ, ಈಗ ಆ ಲೆಕ್ಕ ತಪ್ಪಬೇಕಪ್ಪ ಅಂತಂದ್ರ ನಾವಿಲ್ಲಿ ದಿಕ್ಕೆಟ್ಟು ಕೂಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗ್ಬೇಕು. ಈಗ ನೀವು ಕೊಡ್ರಿ, ಆ ಪದೇ ಪದೇ ಹೇಳ್ಸ್ಕೊಬೇಡ್ರಪ್ಪ. ನೀವು ನಿಲ್ಲವ್ರ ಆರಾಮ್ ಕುಂಡಾಕ್ರ, ಆ ಕಡೆ ಹಿಂದ್ ಕುಂಡ್ರಲ್ಲ. ನೋಡ್ರಿ, ಒಮ್ಮೆ ಇದ ಓಡಿ ಹೋಗು ವೇದಿಕೆ ಅಲ್ಲಪ್ಪ. ದಯವಿಟ್ಟ, ಯಾಕಂದ್ರ ಭಾಳ ಬಿಸಿಲೈತಿ ಇವತ್ತು, ಅದೊಂದು ಕರ್ಮ ನಮ್ಗೆ ಜಾಸ್ತಿ ಆಗದ. ಯಾಕಂದ್ರ ಹೈಯೆಸ್ಟ್ ಬಿಸಿಲು ಬರತೈತಿ, ಅದು ಕೂಡ ತಂದ್ರೆ ಸ್ವಲ್ಪ ದೂರ ದೂರ ಆರಾಮ್ ಸರಿ ಕೂಡ್ರಿ. ಅಲ್ಲಿ ಅವು ಎರಡು ಗಾಡಿ ತೆಗಿಸುನು, ಆದ್ರ ಆ ಪಂಪ್ ಮಾಡಕ್ ಕೂಡ್ರಿ. ಬೇಕಾದ್ರೆ ಇನ್ನೊಂದು ಆಚೆ ಕಡೆ ಇಂಥ ಸೌಂಡ್ ಬಾಕ್ಸ್ ಹಚ್ಚುನು.
ಕೇಳ್ರಿ, ಈಗ ಈ ಕಡೆ ಎಲ್ಲ ನಿಮ್ಮದು ಲಕ್ಷ ಐತಿ. ಲಕ್ಷ ಗಂಟ್ಲೆ ಕಬ್ಬು ಬೆಳೆಗಾರ ಮನ್ಯಾಗಿನವ್ರದೆಲ್ಲ ಇಲ್ಲಿ ಲಕ್ಷ ಐತಿ. ಇವತ್ತು 100% ಕಬ್ಬಿನ ಬಿಲ್ ಪ್ರಭಾಕರ್ ಕೋರೆ ಘೋಷಣೆ ಮಾಡಿ ಮಾಡ್ತಾನೆ, ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಅವ್ನು ಬಿಡಾಕ ಮೇಳಿಲ್ಲ, ಯಾಕಂದ್ರ ಅವ್ನು ಸಿಕ್ಕದನ್ರಿ ಸರ್. ಈಗ ನಮಗ ವಕೀಲರ ಕಬ್ಬ ಇಲ್ಲಿ ನೋಡ್ರಿ, ನಾವೇನ್ ಹೇಳಿದ್ವು, ಕಬ್ಬಿನ ಬೆಲೆ ನಿಗದಿ ಆದ ನಂತರ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಹೇಳಿದ್ವು. ಇವತ್ತ ಬೆಳಿಗ್ಗೆ ನಾವು ನಮ್ಮ ಸಿರ್ಸೈಲ್ ಅಂಗಡಿ MDಗೆ ಫೋನ್ ಹಚ್ಚಿದ್ದ. ಹಚ್ಚಿದಾಗ ಏನಾಯ್ತು, ಏ ಇಲ್ಲ ಪ್ರಭಾಕರ ಕೋರೆ ಅವ್ರ ಹಂಗೇನಿಲ್ರಿ, ಇವತ್ತ ಬಿಲ್ ಘೋಷಣೆ ಮಾಡೇ ಮಾಡ್ತಾರ ಅಂತ ಹೇಳಿದ. ಈಗ ನಾವು ಪ್ರೆಷರ್ ಹಚ್ಚಂದ್ರೆ ಏ ಎಲ್ಲ ಗ್ಯಾಂಗ್ ಬಂದ್ ಮಾಡ್ರಿ, ಇನ್ನ 4 ದಿವ್ಸ ಕಾರ್ಖಾನೆ ಚಾಲೂ ಆಗೋ ಮೂಮೆಂಟ್ ಇಲ್ಲ ಅಂತೇಳಿ ಬಂದ್ ಮಾಡಿಸ್ತಾನಂದ್ರ ಇವ್ರನ್ನ ಯಾರನ್ನ ಕೊಲ್ಲಬೇಕತ್ತಾರೋ, ಯಾರನ್ನ ತಲೆ ಹಿಡಿಬೇಕತ್ತಾರೋ ಕಡ್ದಾರ್ರಿ, 1000 ಕಡೆ ಕಡ್ದಾರ್ರಿ, ತೋರಿಸ್ತು ಪ್ರೂಫ್ ಅದಾವ. ಪ್ರೂಫ್ ಇಲ್ಲದೆ ನಾವು ಹಂಗ ಮಾತಾಡಂಗಿಲ್ರಿ. ಕೇಳ್ರಿ, ಈಗ ಅರ್ಧ ಗಂಟೆ ಕೊಟ್ಟದು ನಮ್ಮ ವಕೀಲ ಅಣ್ಣಗಳು ಬರ್ತಾರ, ದಯವಿಟ್ಟು ಯಾರು ಗಡಬಡಿಸ್ಬೇಡ್ರಿ. ಇದು ನಿಮ್ಮದು ಲಕ್ಷ ಎಲ್ಲ ಇರ್ಲಿ, ನನಗೆ ಒಂದ ಪಾಲನೆ ಮಾಡ್ಬೇಕ. ನೀವೇನಾರೇ ರೈತ ಸಂಘಕ್ಕ, ಈ ಸಂಘಟನೆಗೆ, ನಮ್ಮ ಗುರುಗಳಿಗೆ, ಇಲ್ಲಿ ವೇದಿಕೆಗೆ ಏನಾರ ಗೌರವ ಕೊಡೋರು ಇದ್ರತ್ತಂದ್ರ ಇಲ್ಲಿ ನಮ್ಮ ಶಶಿಕಾಂತ್ ನಾಯ್ಕರ್ ಸಾಹೇಬ್ರು ಕೂಡ ಬಂದಾರ, ಮಿಲಿಟರಿ ಸೈನಿಕರು ಕೂಡ ಬಂದಾರ, ವಕೀಲರು ಕೂಡ ಬಂದಾರ. ಅವ್ರನ್ನ ಕರ್ಕೊಂಬರಕ್ ಪೊಲೀಸರ್ದಾರ. ಈಗ ಅವ್ರಿಗೆ ಬರವಾರ, ಅವ್ರ ಬರ್ಲಿಲ್ಲ ಅಂದ್ರೆ ನೀವೇನತ್ತಿ ಅವ್ರನ್ನ ಅತಿಥಿವಾಗಿ ಅಪ್ಪ ನಮ್ ಕಬ್ಬು ಕಡ್ದಿ ಇವತ್ತು ನೀ ಬೆಲೆ ನಿಗದಿ ಮಾಡ್ಲೇಬೇಕಂತೇಳಿ ನೀವು ಕರಿಯಾಕ ಹೋಗುದು ಅಷ್ಟ. ಪೊಲೀಸರು ಏನ್ ಮಾಡ್ತಾರೋ, ತಮ್ಮ ನೀ ಗಾಡಿ ಹತ್ತು, ಅಲ್ಲಿ ಗುರ್ಲಾಪುರದಾಗ ಬಿಲ್ ಫಿಕ್ಸ್ ಮಾಡ್ಬೇಕಾಗೈತಿ, ಘೋಷಣೆ ಮಾಡಿ ಹೋಗಕ್ಕೆ ಬಾ ಅಂತೇಳಿ ಅವ್ರು ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬರೋ ಮಟ್ಟ ನೀವು ಹೊಳ್ಳಿ ಬರೋದಿಲ್ಲ, ನನಗೆ ಅದು ಗೊತ್ತೈತಿ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಹೋಗಲೇಬೇಕು. ನಾವು ಕೂಡ ಜಿಲ್ಲಾಧಿಕಾರಿ ಇದು ಲಕ್ಷ ಇರ್ಲಿ.